ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ಸಂಸದರಾದ ಶ್ರೀಯುತ ತುಕಾರಾಂ ಇವರಿಂದ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ. ನಗರದ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ನೂತನವಾಗಿ ಕಟ್ಟಿದ ಇಂದಿರಾ ಕ್ಯಾಂಟೀನ್ ಅನ್ನು ಸಂಸದರಾದ ಇ ತುಕಾರಾಂ, ಶಾಸಕರಾದ ನೇಮಿರಾಜ್ ನಾಯಕ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಬದ್ದಿ ರೇಖಾ ರಮೇಶ್, ಎಂಎಂಜೆ ಹರ್ಷವರ್ಧನ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಸ್ರುಲ್ಲಾ, ತಹಶೀಲ್ದಾರ್ ಅಮರೇಶ್ ಇವರುಗಳ ಸಮ್ಮುಖದಲ್ಲಿ ಉದ್ಘಾಟನೆಯನ್ನ ಮಾಡಿದರು. ಪಟ್ಟಣದ ರೈಲ್ವೆ ಸ್ಟೇಷನ್ ಹತ್ತಿರವಿರುವ ರಸಗೊಬ್ಬರ ಇತರ ಸರಕುಗಳನ್ನು ಲೋಡ್ ಮಾಡುವ ರೇಕ್ ಪಾಯಿಂಟ್ ನಿರ್ಮಾಣ ಕಾಮಗಾರಿ ಸ್ಥಳ ಪರಿಶೀಲನೆ ರೈಲ್ವೆ ಅಧಿಕಾರಿಗಳೊಂದಿಗೆ ಮಾಡಿದರು. ನಂತರ ನಗರದ ಪ್ರವಾಸಿ ಮಂದಿರದಲ್ಲಿ ಸಭೆ ಸೇರಿ ಸಾರ್ವಜನಿಕ ಹಾಗೂ ರೈತ ಮುಖಂಡರಾದ ಮರುಳಸಿದ್ದಪ್ಪ, ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾದ ಬರ್ಮಣ್ಣ ಇವರ ಅಹವಾಲುಗಳನ್ನು ಸ್ವೀಕರಿಸಿದರು. ನಂತರ ಮಾಧ್ಯಮದೊಂದಿಗೆ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಈ ಸಂದರ್ಭದಲ್ಲಿ ಮಾಧ್ಯಮದವರ ಪ್ರಶ್ನೆಗಳಿಗೆ ಉತ್ತರಿಸಿ ಕೆಲವು ಪತ್ರಕರ್ತರು ಕೇಳಿದ ಸಂಕೀರ್ಣ ಪ್ರಶ್ನೆಗಳಿಗೆ ಸಂಸದರು ಇಲ್ಲಿ ಅನಾವಶ್ಯಕ ಪ್ರಶ್ನೆಗಳನ್ನು ಕೇಳದೆ ಕ್ಷೇತ್ರದ ಅಭಿವೃದ್ಧಿ ಇನ್ನೂ ಆಗಬೇಕಾದ ಕಾಮಗಾರಿಗಳ ಕುರಿತಂತೆ ಚರ್ಚಿಸೋಣ ಎಂದು ನೇರವಾಗಿ ಉತ್ತರಿಸಿದರು. ರಾಷ್ಟ್ರೀಯ ಹೆದ್ದಾರಿ ವಿಜಯನಗರ ಜಿಲ್ಲೆಯ ಐದು ತಾಲೂಕುಗಳಲ್ಲಿ ಹಾದು ಹೋಗುವಂತೆ ಪ್ರಸ್ತಾವನೆಯನ್ನು ಸಲ್ಲಿಸಿರುತ್ತೇನೆ ಹಾಗೂ ಕೃಷಿ ಮತ್ತು ಶಿಕ್ಷಣಕ್ಕೆ ಆದ್ಯತೆ ನೀಡಿದ್ದು ಹಗರಿ ಬೊಮ್ಮನಹಳ್ಳಿ ಹಾಗೂ ಕೊಟ್ಟೂರಿನ ಕೆಲವು ಶಾಲೆಗಳಿಗೆ ಡಿಜಿಟಲ್ ಲೈಬ್ರರಿ ಗ್ರಂಥಾಲಯಗಳಿಗೆ ಅನುಮೋದನೆಯನ್ನು ನೀಡಲಾಗಿದೆ ಹಾಗೂ ಕೊಟ್ಟೂರಿನ ಸರ್ಕಾರಿ ಆಸ್ಪತ್ರೆಯನ್ನು ನೂರು ಹಾಸಿಗೆಗಳಾಗಿ ಪರಿವರ್ತಿಸಿ ಸಂಸದರ ನಿಧಿಯಿಂದ ಒಂದು ಆಂಬುಲೆನ್ಸ್ ನೀಡಲಾಗುವುದು ಎಂದು ಸವಿಸ್ತಾರವಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಕೊಟ್ಟೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ದ್ವಾರಕೀಶ್, ಮುಖಂಡರಾದ ಅಡಿಗೆ ಮಂಜಣ್ಣ, ಎಂಎಂಜೆ ಸತ್ಯಪ್ರಕಾಶ್, ಶ್ರೀಧರ್ ಶೆಟ್ಟಿ, ದೊಡ್ಡರಾಮಣ್ಣ ಇತರರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಟಿಎಂ, ಬಿಎಸ್ಪಿ ನ್ಯೂಸ್, ವಿಜಯನಗರ ಜಿಲ್ಲೆ ಕೊಟ್ಟೂರು.
ತೆಗೀರಾ ಬಂತ ಇದು?
ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಸರ್, ನೀವು ಕಾಣಲ್ಲ ಸರ್.
ಎಲ್ಲರೂ ಬಂದ್ರೇನಪ್ಪ? ಎಲ್ಲರೂ ಮೆಂಬರ್ಸ್ ಎಲ್ಲ ಹಿರಿಯರು.
ಇನ್ನೊಂದ್ ಸ್ವಲ್ಪ ಹಿಂಗೆ ಸ್ವಲ್ಪ, ಇನ್ನೊಂದ್ ಸ್ವಲ್ಪ. ಸರಿ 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 ಸರ್, ಎಲ್ಲ ಈ ಕಡೆ ನೋಡಿ ಸರ್. ಸರ್, ಈ ಕಡೆ ಈ ಕಡೆ ನೋಡಿ ಸರ್.
ಇದು ರೈಲ್ವೆದೊಂದು ವಿಸಿಟ್ ಮಾಡಿ. ಅಲ್ಲ, ನಮ್ದೇನಂದ್ರೆ ಒಂದು ಮೇಕ್ it ಒಂದು ಮಾಸ್ಟರ್ ಸರ್ವೆ ಮಾಸ್ಟರ್ ಸರ್ವೆ ಮಾಡಿಬಿಟ್ಟು total one point five lakhs ನಾವು ರಿಕ್ವೈರ್ಮೆಂಟ್. ಏ, ಫೈಲಲ್ಲಿ ಐತಾ? One point five lakhs total ನಾನು ಕೇಳಿದ್ದು.
ಹಾಂ ಹಾಂ ಬರ್ರಿ.
ರಬಿ ಸರ್, ರಬಿ ಸುಮಾರು.
ಅದೇ ಅದೇ ಈಗ ಮೇಜು one point six lakhs metric tons ಆಗ್ತದೆ ಇಲ್ಲಿಂದ.
ಹಾಂ, ಅದು ಅದು ಎರಡು ಎರಡು ಪೀರಿಯಡ್ ಸರ್. ಒಂದು ಖರೀಫದ್ದು ಒಂದು ಒಂದು ಸಲ ಬರ್ತದೆ ಸರ್, ನವಂಬರ್ ಡಿಸೆಂಬರ್.
ಬರ್ರಿ ಎಲ್ಲರೂ ಹಿರಿಯರು ಬರ್ರಿ ಎಲ್ಲ. ಇಲ್ಲ,
ರೆಡಿ ಇದೆಯಾ? ಅಲ್ಲ, ರೆಡಿ ಇದೆಯಾ? ಮಾಡ್ತೀರಾ?
ಮಾಡೋಣ ಬರ್ರಿ.
ಇದು ಪ್ರೈವೇಟ್ ಇದ ಅಷ್ಟು ಗೊತ್ತಾಗಲ್ಲ.
ಸ್ವಲ್ಪ ಹಿಂದಕ್ಕೆ ಹಿಂದಕ್ಕೆ ಹೋಗೋಣ, ಸ್ವಲ್ಪ ಹಿಂದಕ್ಕೆ ಬರೋಣ.
ಆ, ಮೂರು ಇಂದಿರಾ ಕ್ಯಾಂಟೀನ್ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಸರ್ಕಾರದ, ನಮ್ಮ ರಾಜ್ಯ ಸರ್ಕಾರದ ಆ, ಒಂದು ಮರೆಮ್ನಹಳ್ಳಿ ಒಂದು, ಹಗರಿಬೊಮ್ಮನಹಳ್ಳಿ ಒಂದು, ಜೊತೆಗೆ ಇವತ್ತು ಕೊಟ್ಟೂರಿನಲ್ಲಿ ಮೂರು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿದ್ವಿ.
ಯಾವ ಊರಲ್ಲಿ ಸರ್?
ಅಂದರೆ ವಿಶೇಷವಾಗಿ ಆ, ನಾನು ಸಂಸದ, ನನಗೆ ಸಂಬಂಧಪಟ್ಟಿದ್ದು ನಮ್ಮ ಕ್ಲಿನಿಕ್ ಆನ್ ವೀಲ್ ಕೂಡ ಒಂದು ಆ, ಕಾರ್ಮಿಕ ಇಲಾಖೆಯಿಂದ ಇವತ್ತು ಉದ್ಘಾಟನೆ ಮಾಡಿದ್ವಿ. ಅಂದರೆ ನಿಮ್ಮ ತಾ ಒಂದು ಪೈಲಟ್ ಪ್ರಾಜೆಕ್ಟಾಗಿ ಈಗ ತಗೊಂಡಿದ್ದೀವಿ. ಅದನ್ನು ನಮ್ಮ ತಾಲೂಕಿಗೆ ಒಂದು ಕೊಟ್ಟಿದ್ದೀವಿ. ಈಗ ಆ ಕಾರ್ಮಿಕ ಇಲಾಖೆಯಿಂದ ಆ, ಬಳ್ಳಾರಿ ಈ ವಿಜಯನಗರ ಜಿಲ್ಲೆಗೆ ಎರಡು ಬಂದಿದ್ದಾವೆ. ಅದರಲ್ಲಿ ಎರಡು ತಾಲೂಕಿಗೆ ಒಂದೊಂದು ಅಂತ ಈಗ ಕೊಟ್ಟಿದ್ವಿ. ನಾವು ಸಂಡೂರಿನಲ್ಲಿ ಮಾಡಿದ್ವಿ ಕ್ಲಿನಿಕ್ ಆನ್ ವೀಲ್ ಅಂತೇಳಿ.
ಹ್ಞೂ.
ಅಂದರೆ ಅಲ್ಲೇ ಬಿ ಪಿ ಶುಗರ್ ಟೆಸ್ಟ್ ಮಾಡಿ ಅಲ್ಲೇ ಮಾಡ್ತಕ್ಕಂಥ.
ಅದೇ ಅದೇ ಸರ್, ಕಾರ್ಮಿಕರಿಗೆ ಕೆಲಸ ಕೆಲಸ
ಹಾಂ, ಅದನ್ನು
ಈಗ ಅಗ್ರಮಳ್ಳಿ ಕ್ಷೇತ್ರದಲ್ಲಿ ಮಾಡಿದ್ದೀರಾ ಸರ್ ಅಥವಾ
ಮಾಡತ್ತಲ್ಲ ಮಾಡೋದು.
ನಾನು ಮುಗಿಸ್ಬಿಡ್ತೀನಿ ಬ್ರದರ್, ಆಮೇಲೆ ನಿಮ್ಗೆ ಕೇಳ್ತೀನಿ ಎಲ್ಲ.
ಅಗ್ರಮಳ್ಳಿ? ಅಲ್ಲಲ್ಲ, ಎಲ್ಲಿ ಮಾಡಿದ್ದೀರಾ?
ಅಲ್ಲ, ಎಲ್ಲಿ ಎಲ್ಲಿ
ಅಲ್ಲೇ ಹಗರಿಬೊಮ್ಮನಹಳ್ಳಿಯಲ್ಲಿ ಮಾಡಿದ್ದೀನಿ.
ಎಲ್ಲಿ?
ಹಾಂ,
ಅದನ್ನೇ ಕೇಳಿದ್ದು, ಅದನ್ನೇ ಕೇಳಿದ್ದು.
ಎರಡರಲ್ಲಿ ಒಂದು ಇಲ್ಲಿ ಕೊಟ್ಟಿದ್ದೀವಿ ನಾವೆಲ್ಲ.
ಬೊಮ್ಮನಹಳ್ಳಿ ಕ್ಷೇತ್ರ ಅಂದ್ರೆ ಇಲ್ಲಿ ಬರ್ತದೆ.
ಒಂದು ಹಳ್ಳ ಹರಿತೈತಿ, ಮತ್ತು ಇಲ್ಲಿ ಸನ್ನಿಧಿ ಕಾಲೇಜ್ ಹತ್ರ ಒಂದು ಇದೈತೆ. ಈ ನಾಲ್ಕು ಭಾಗಕ್ಕೂ ಅಲ್ಲಿ ಸರಿಯಾದ ರೀತಿ ಯಾವತ್ತೂ road, P W D road ಒಂದು ಸರಿ ಇಲ್ಲ.
ನಾನು ಅದನ್ನೇ ಹೇಳಿದ್ನಲ್ಲಪ್ಪ, ಈ ಡಿಸ್ಟಿಕ್ ರೋಡ್ ಬಿಟ್ಟರೆ ನ್ಯಾಷನಲ್ ಹೈವೇ ಆದ್ರೆ ಮುಗ್ದ ಹೋಯ್ತಲ್ಲ ನಿಮ್ದು. ಏನೇ ಶಾಶ್ವತ ಪರಿಹಾರ ಆಗಿ ಹೋಗ್ತತಲ್ಲ. ಉಜ್ಜಿನಿ ಮಠಕ್ಕೂ, ನಮ್ಮ ಕೊಟ್ಟೂರು ಮಠಕ್ಕೂ, ಇದಕ್ಕೂ. ಪೂರ್ವತಿ ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಆ, ಇವತ್ತು ಸರ್ಕಾರದ ವತಿಯಿಂದ ಜೊತೆಗೆ ನಮ್ಮ ಒಬ್ಬ ಸಂಸದರಾಗಿರೋದ್ರಿಂದ ಕೇಂದ್ರ ಸರ್ಕಾರದ ಕೆಲವೊಂದು ಕಾಮಗಾರಿಗಳ ಒಂದು ಶಂಕುಸ್ಥಾಪನೆ ಆ, ಮತ್ತು ಆ, ವೀಕ್ಷಣೆ, ನಮ್ಮದು ರೇಕ್ ಪಾಯಿಂಟ್ ಇದು ಫರ್ಟಿಲೈಸರ್ದು ಮತ್ತು ಈ ಮೇಜಿದು ಇಲ್ಲಿಂದ ಏನು ಎಕ್ಸ್ಪೋರ್ಟ್ ಮಾಡೋದಕ್ಕೆ ಆ, ಈ ಒಂದು ಪತ್ರಿಕಾಗೋಷ್ಠಿಯ ಆ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮಾಜಿ ಆ, ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರು ಮತ್ತು ಅಣ್ಣನಾಗಿರ್ತಕ್ಕಂಥ ದೊಡ್ಡರಾಮಣ್ಣ ಮತ್ತು ಕೇಂದ್ರ ಸರ್ಕಾರದ ಅದು ಒಂದು ಹಗರಿಬೊಮ್ಮನಹಳ್ಳಿಯಲ್ಲಿ ಇವತ್ತು ಉದ್ಘಾಟನೆ ಮಾಡ್ಕೊಂಡು ಇವತ್ತು ಬಂದಿದ್ವಿ. ಮುಖ್ಯವಾಗಿ ನ್ಯಾಷನಲ್ ಹೈವೇದು ಏನು ಹೊಸಪೇಟೆಯಿಂದ ನಮಗೆ ಚಿತ್ರದುರ್ಗದಿತ್ತು, ಆ ಡಣಾಪುರದ ಹತ್ರ ಭಾಳ ಪ್ರಾಬ್ಲಮ್ ಆಗ್ತಾ ಇತ್ತು. ಅಲ್ಲಿ ಐವತ್ನಾಲ್ಕು ಕೋಟಿ ವೆಚ್ಚದಲ್ಲಿ ಫ್ಲೈಓವರು ಜೊತೆಗೆ ಅಂಡರ್ ಪಾಸು ಮತ್ತು ಸರ್ವಿಸ್ ರೋಡ್ನ ಅದನ್ನು ನಿತಿನ್ ಗಡ್ಕರಿ ಹತ್ರ ಅಪ್ರೂವ್ ಮಾಡ್ಕೊಂಡು ಬಂದಿದ್ದೀವಿ. ಜೊತೆಗೆ ಇದು ರೇಕ್ ಪಾಯಿಂಟ್ ಕೂಡ ಈಗ ಎಸ್ಟಿಮೇಷನ್ ಮಾಡಲಿಕ್ಕೆ ಇದೆಲ್ಲ ಅಪ್ರೂವ್ ಮಾಡಿ ಕೊಟ್ಟಿದ್ದಾರೆ. ಅಶ್ವಿನಿ ವೈಷ್ಣವ್ಗೂ ರೈಲ್ವೆ ಮಿನಿಸ್ಟ್ರು ಮತ್ತು ನಮ್ಮ ನಡ್ಡಾಜಿ ಅವ್ರಿಗೆ ಕೂಡ ಲೆಟರ್ ಬರೆದಿದ್ದೀವಿ ನಾವು. ಇದರ ಪ್ರಯುಕ್ತವಾಗಿ ಅದು ಫಲಪ್ರದ ಆಗಿದೆ. ಆಮೇಲೆ ಜೆ ಡಿ ಕೂಡ ಅಗ್ರಿಕಲ್ಚರ್ ಬಂದಿದ್ರು, ಅವರು ಕೂಡ ಕಂಪ್ಲೀಟ್ ಆಗಿದೆ. ಲೆಟರ್ ಕೂಡ ಇದೆ, ಎಲ್ಲ ಕೊಟ್ಟಿರ್ತಕ್ಕಂಥ ಲೆಟರ್ ಕೊಟ್ಟಿರ್ತಕ್ಕಂಥದ್ದು ಕೂಡ ಇದೆ. ಇವತ್ತು ಅಪ್ರೂವಲ್ ಆಗಿದೆ. ಮತ್ತೆ ಅದನ್ನ ಕಂಪ್ಲೀಟ್ ಆಗಿ ಎಸ್ಟಿಮೇಷನ್ ಮಾಡಿಸಿ ಸ್ಟಾಕ್ ಪಾಯಿಂಟು ಅದನ್ನು ಟೋಟ್ಲು ಯಾವ ಥರ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡಬೇಕು ಅಂತೇಳಿ ಜೊತೆಗೆ ಎಲ್ಲರೂ ಕೂಡ ತಾವೆಲ್ಲ ಕೇಳಿದ್ರೆ ರೈಲ್ವೆ ಸ್ಟೇಷನ್ ಕೂಡ ಮತ್ತೆ ಇನ್ನೊಂದ್ಸರಿ ಬರ್ತೀನಿ ನಾನು. ಬಂದಾಗ ವಿತ್ ಅಫಿಷಿಯಲ್ಸ್ ಬಂದುಬಿಟ್ಟು ಮಾಡ್ತಕ್ಕಂಥದ್ದು ಮಾಡಿದ್ದೀವಿ. ಈ ರೀತಿಯಾಗಿ ಇವತ್ತು ಕಂಪ್ಲೀಟಾಗಿ ಒಂದು ವರ್ಷದಲ್ಲಿ ಕಾರ್ಯಕ್ರಮಗಳನ್ನ ತೊಗೊಂಡಿದ್ದೆ. ಆಮೇಲೆ ಇನ್ನೊಂದು ಕೂಡ ನಾನು ಜುಲೈನಲ್ಲಿ ನಾನು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೆ, ಜುಲೈ ಆರಕ್ಕೆ. ನೆಕ್ಸ್ಟ್ ಜುಲೈ ಆರಕ್ಕೆ ನಾನು ಒಂದು ವರ್ಷದಲ್ಲಿ ನಾನು ಏನು ಕಾರ್ಯಕ್ರಮಗಳು ಮಾಡ್ಕೊಂಬಂದ ಅಕೌಂಟಬಿಲಿಟಿ ನಾನು ಮತ್ತೆ ಪ್ರೆಸ್ ಮೀಟ್ ಮಾಡ್ತೀನಿ ಒಂದು ವಿಜಯನಗರ ಜಿಲ್ಲೆನಲ್ಲಿ ಮತ್ತು ಬಳ್ಳಾರಿ ಜಿಲ್ಲೆನಲ್ಲಿ. ನಾನು ಬಳ್ಳಾರಿ ಸಂಸದ, ಬಟ್ ಆಗಿದ್ದಕ್ಕೆ ಏನು ನಾನು ಒಂದು ವರ್ಷದಲ್ಲಿ ಮಾಡಿದ್ದೀನಿ ಅಂತ ಕೂಡ ಹೇಳ್ತಾ ಇದ್ದೀನಿ. ಬಹು ಮುಖ್ಯವಾಗಿ ಇವತ್ತು ರಾಘವೇಂದ್ರ ಅವರು ಶಿವಮೊಗ್ಗ ಸಂಸದರು, ಜೊತೆಗೆ ದಾವಣಗೆರೆ ಸಂಸದರಾಗಿರ್ತ ಪ್ರಭಾ ಮಲ್ಲಿಕಾರ್ಜುನ ಅಕ್ಕನವರು, ನಾವೆಲ್ಲರೂ ಸೇರಿಬಿಟ್ಟು ಇದು ಪ್ರೈಮ್ ಮಿನಿಸ್ಟರ್ ಆಫೀಸಲ್ಲಿ ಪೆಂಡಿಂಗ್ ಇದೆ. ಇದು ಸ್ಟೇಟ್ ಹೈವೇ ನಂಬರ್ ಟ್ವೆಂಟಿ ಫೈವ್ನ ಅಪ್ಗ್ರೇಡೇಷನ್ ಮಾಡಿ ಡೆವಲಪ್ಮೆಂಟ್ ಮಾಡಬೇಕು ಅಂತೇಳಿ ಇದನ್ನು ಫಾಲೋ ಅಪ್ ಮಾಡಿದ್ದೀವಿ. ಸಮಿತಿ ಮತ್ತು ನಾವೆಲ್ಲರೂ ಒಂದು ನಿಯೋಗ ತೊಗೊಂಡು ಹೋಗಿ ಇದನ್ನು ಅಪ್ರೂವ್ ಮಾಡ್ಸಕ್ಕಂಥದ್ದು ಕೂಡ ಒಂದು ಪ್ಲಾನ್ ಮಾಡಿಸಿದ್ದೀವಿ ಎಲ್ಲ. ಮರೆಮ್ನಹಳ್ಳಿಯಿಂದ ಅಪ್ ಟು ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಪನಹಳ್ಳಿಯಿಂದ ಹರಿಹರ, ಅಲ್ಲಿಂದ ಹೊನ್ನಳ್ಳಿ, ಶಿವಮೊಗ್ಗ, ಇದನ್ನ ಕಂಪ್ಲೀಟ್ ಆಗಿ ಅಧ್ಯಕ್ಷರಿದ್ದಾರೆ, ಪುರಸಭಾ ಅಧ್ಯಕ್ಷರು ಎಲ್ಲಿದ್ದಾರೆ?
ಟ್ರಾನ್ಸ್ಫಾರಮ್ ಐತೆ, ಆ ಟ್ರಾನ್ಸ್ಫಾರಮ್ ಶಿಫ್ಟ್ ಮಾಡೋ ಉದ್ದೇಶ ಐತಾ, ಹಂಗೆ ಇರುತ್ತಾ?
ನಾನು ನೋಡಿಲ್ಲ ಬ್ರದರ್.
ಭಾರಿ ಡೇಂಜರ್ ಪ್ಲೇಸ್ ಅಲ್ಲಿ ಇದೆ.
ಈಗ ಒಂದು ಕೋಟಿ ಅರವತ್ತು ಲಕ್ಷದಲ್ಲಿ ಪೋಸ್ಟ್ ಆಫೀಸ್ ಮಾಡಿದ್ದೇವೆ ಕೊಟ್ಟೂರಿಗೆ, ಚೆನ್ನಾಗಿ ಮಾಡಿಸಿದ್ದೀವಿ.
ಅಲ್ಲ, ಮಾಡಿದಾರೆ ಸರ್, ಒಳ್ಳೇದದು. ಅದ್ರ ಮುಂದ್ಗಡೆ ಒಂದು ದೊಡ್ಡ ಟ್ರಾನ್ಸ್ಫಾರ್ಮರ್ ಐತೆ, ಯಾಕಂದ್ರೆ ಮಕ್ಕಳು, ಸಣ್ಣ ಮಕ್ಕಳು, ಹಿರಿಯರು ಎಲ್ಲರೂ ಬರ್ತಾರೆ ಅಲ್ಲಿ.
ಆಯ್ತು, ಬರ್ಕಂತೀನಿ. ಇಲ್ಲ, ಅದನ್ನ ಕ್ಲಿಯರ್ ಮಾಡಿಸ್ತೀನಿ.
ಅದನ್ನ ಶಿಫ್ಟ್ ಮಾಡೋ ವ್ಯವಸ್ಥೆ ಆಗ್ಬೇಕು.
ಸರ್, ತಾವು ಹಂಡ್ರೆಡ್ ಬೆಡ್ ಹಾಸ್ಪಿಟಲ್ ಹೇಳಿದ್ರಿ.
ಎಲ್ಲಿ ಮಾಡ್ತೀರಂತಿಲ್ಲ. ಕಲ್ ಕಳೆದ ಒಂದು ನಾಲ್ಕೈದು ವರ್ಷ ಟು ಹಂಡ್ರೆಡ್ ಬೆಡ್ ಹಾಸ್ಪಿಟ್ಲ್ ಆಗತ್ತೆ, ಚಿಲ್ಡ್ರನ್ ಸ್ಪೆಷಲಿಸ್ಟ್ ಹಾಸ್ಪಿಟ್ಲ್ ಆಗತ್ತೆ, ಅದಾಕತ್ತೆ, ಇದಾಕತ್ತೆ, ಇದಾಕತ್ತೆ, ಅದಾಕತ್ತೆ, ಬರೀ ಆಗ್ತಾನೆ ಐತೆ.
ಖಂಡಿತ ಹೊಸ ತಾಲೂಕು ಆಗಿದೆ.
ಅಲ್ಲ, ಎಲ್ಲಿ ಮಾಡ್ತೀರಂತ?
ಕುಂತ್ಕೊಂಡು ಮಾತಾಡ್ತೀವಿ, ಮಾತಾಡಿ
ಸರ್, ಅದ್ರ ಪಕ್ಕದಲ್ಲೇ ಜಾಗ ಇದೆ ಸರ್, ಅದನ್ನ ಮಾಡಿಸಿ.
ಮಾಡ್ಸೋಣ. ನಿಮ್ಮ ಹತ್ರ ಕುಂತ್ಕೊಂಡು ಮಾತಾಡಿ ಮಾಡ್ಸೋಣ.
ಸರ್, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸ್ವಚ್ಛತೆನ ಒಳಗೆ ಸ್ವಚ್ಛತೆನೇ ಇಲ್ಲ ಸರ್.
ಆಯ್ತು, ಮಾತಾಡೋಣ. Okay, thank you.